ನಮ್ಮ ನಾರ್ತ್ ಸೈಡ್ ಬರೋವಾಗ ಒಂದು ಮಾತು ಮಾತ್ರ ನೆನ್ಪಿಟ್ಕೊಳ್ಳಿ, ಅಂಥವ್ರ ಹತ್ರ ಹುಷಾರಾಗಿರಿ. ಸರಿ, ಜಸ್ಟ್ ಮಿಸ್ಸಲ್ಲಿ ಎಸ್ಕೇಪ್ ಆಗಿದ್ದೀವಿ. ಘಾಟಿಗೆ ಇಲ್ಲೆಲ್ಲೋ ಯೂ ಟರ್ನ್ ತೊಗೊಂಡು ಹೋಗ್ಬೇಕು ಅನಿಸುತ್ತೆ, ಅದರ್ವೈಸ್ ಜಸ್ಟ್ ರೈಟ್ ಅನಿಸುತ್ತೆ. ಒಳ್ಳೆ ಮರ್ಯಾದೆ ಹೋಗಪ್ಪ.
ಒಂದು ಹಾಯಿ ಇಲ್ಲ, ಒಂದು ಬಾಯಿ ಇಲ್ಲ.
ಎಲ್ಲ ನೋಡಿದ್ಮೇಲೆ ನಾನು ನೋಡಿ ಗಾಬರಿ ಆದಮೇಲೆ ಅವ್ರು ನೋಡಿತಾನ ಅವನು.
ಇದೇ ನಮ್ಮ ಕರ್ನಾಟಕ, ಇದೇ ನಮ್ಮ ಪ್ರಪಂಚ.
ಯಾಕೋ ವೆದರ್ ಲೈಟಾಗಿ ಚೇಂಜ್ ಆಗೋ ಥರ ಇದೆ. ಆ ಥರ ಹೋಗ್ತಾ ಹೋಗ್ತಾ ಅಂಬೋಲಿ ಘಾಟ್ಗೆ ನೋಡುವ. ಇದೇ ಡ್ಯಾಮ್ ಕಾಣಿಸ್ತಾ ಇದೆ ನೋಡಿ, ಅಲ್ಲಿಂದ ತೋರಿಸಿದ್ನಲ್ಲ dam. This is water channel. ಒಳ್ಳೆ ಲೀಕ್ ಆಗ್ತಾಯಿದೆ ವಾಟರ್ ಚಾನಲ್. ಡ್ಯಾಮ್ ಆ ಕಡೆ ಹಿಂದೆ ಇದೆ ನೋಡಿ. ಏನು ಸಖತ್ತಾಗಿದೆ ಅಲ್ಲ ವ್ಯೂ. ಡ್ಯಾಮ್ ಮೇಲ ಬೇಡಪ್ಪ, ಟೈಮ್ ಆಗುತ್ತೆ. ಅಲ್ಲಿ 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 ಬೇಡಪ್ಪ, ಟೈಮ್ అయిపోతుంది ಬಾಬು. ಅಲ್ಲಿಂದ ಈ ಕಡೆ ವ್ಯೂ ಅಷ್ಟೇ. ಇಲ್ಲಿಂದ ಅಲ್ಲಿ ನೋಡ್ತಾ ಇದೀವಿ, ಅಲ್ಲಿ ಹೋದ್ರೆ ಅಲ್ಲಿಂದ ಇಲ್ಲಿಗೆ ನೋಡಬೇಕು. ಈ ಕಡೆ ನಮ್ಮ ನಾರ್ತ್ ಸೈಡ್ ಬರೋವಾಗ ಒಂದು ಮಾತು ಮಾತ್ರ ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಈ ಹೋಗ್ತಾ ಇರೋ ಬಸ್ ಅಕ್ಕ ಪಕ್ಕದಲ್ಲಿ ಹೋಗ್ಬೇಡಿ. ಬೈಕ್ಗಳಲ್ಲಿ ಆರಾಮಾಗಿ ಹೋಗ್ತಾ ಇರ್ತೀರ, ಅಂಥವ್ರ ಹತ್ರ ಹುಷಾರಾಗಿರಿ. ತುಪ್ಪಕ್ಕ ನೀವು ಇನ್ನೇನು ಓವರ್ಟೇಕ್ ಮಾಡ್ಬೇಕು, ತುಪ್ಪಕ್ಕಂತ ಹೋಗಿದ್ಬಿಡ್ತಾರೆ. ಎರಡು ಸರಿ ಜಸ್ಟ್ ಮಿಸ್ಸಲ್ಲಿ ಎಸ್ಕೇಪ್ ಆಗಿದ್ದೀವಿ. ಆದರೆ ಒಂದು ಬೇಜಾರೇನೆಂದರೆ ಇಲ್ಲಿ ಬಸ್ಗಳಲ್ಲಿ ಓಡಾಡ್ತಾ ಇರ್ತಾರೆ, ಹಂಗೆ ಬಾಟಲ್ ಗೀಟಲ್ ಎಲ್ಲ ಹಂಗೆ ದಬಕ್ ದಬಕ್ ಅಂತ ಬಿಸಾಕ್ತಾ ಇರ್ತಾರೆ. ಬಸ್ಸಿಂದ ತುಬುಕ್ ತುಬುಕ್ ಅಂತ ಉಗಿತಾ ಇರ್ತಾರೆ. ಕಷ್ಟ ಹಿಂಗೆಲ್ಲ ಆಗ್ಬಿಟ್ರೆ. ಸ್ವಲ್ಪ ಸ್ವಲ್ಪ ಹೈಜೀನ್ ಮೇಂಟೈನ್ ಮಾಡಬೇಕು. ಏನು ಮಾಡ್ತೀರಾ? ಕೆಲವೊಂದು ಒಳ್ಳೆ ಜಾಗಗಳೆಲ್ಲ ಏನು ಮಾಡ್ಬಿಟ್ಟಿದ್ದಾರೆ, ಎಲ್ಲ ಕಡೆ ಚಿಕ್ಕ ಚಿಕ್ಕ ದೇವ್ರ ಫೋಟೋಗಳು ಇಟ್ಬಿಟ್ಟಿರ್ತಾರೆ. ಇಮ್ಯಾಜಿನ್ ಮಾಡಿ, ದೇವಸ್ಥಾನ ಒಳಗಡೆ ಗರುಡ ಕಂಬ ಇರುತ್ತೆ ನೋಡಿ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಏನಂತ, ಇಲ್ಲಿ ಉಗಿಳಬಾರದು ದಯವಿಟ್ಟು ಅಂತ. ಅಂದ್ರೆ ಯಾವ ರೇಂಜಿಗೆ ರೋದನೆ ಕೊಡ್ತಾರೆ ಜನ ಗುಡ್ಕ ಹಾಕೊಂಡು ಅಂತ ಯೋಚನೆ ಮಾಡಿ. ದಯವಿಟ್ಟು ಹಾಕೋಬೇಡಿ, ನಿಮಗೂ ಒಳ್ಳೇದಲ್ಲ, ಅದನ್ನ ತುಳ್ದವ್ರಿಗೂ ಒಳ್ಳೇದಲ್ಲ. ಗುರು ಕಷ್ಟ ಗುರು, ಆ ಸ್ಮೆಲ್ ಆದರೂ ಹೆಂಗ್ ಗುರು ತಡ್ಕೋತೀರಾ? ಆಗಲ್ಲಪ್ಪ. ಯರಗಟ್ಟಿ ಇದ್ಯಾವ್ದಿದು? ನಾವು ಬಂದಿದೆ ಯರಗಟ್ಟಿಯಿಂದ ಒಂದು 100 ಕಿಲೋಮೀಟ್ರ್ ಆಚೆ. 100
ಇವಾಗ ಬೆಂಗಳೂರು ಪಕ್ಕದಲ್ಲಿ ಹೊಸೂರು ಇಲ್ವಾ? ತಿರ್ಗಾ ಹೊಸೂರು ಬಂದಿಲ್ವಾ?
ಓ ಹಂಗೆ ಅಲ್ವಾ?
ಯಾಕೆ ಅಲ್ಲಿ ಹೊಸಕೋಟೆ ಹೋಗಿಲ್ವಾ?
ಇಲ್ಲಿ ಹೊಸಕೋಟೆ ನೋಡಿದ್ವಿ, ಆಮೇಲೆ ಹೊಸೂರು ಇದು ಹೊಸೂರು ದಾಟ್ಕೊಂಡು ಬಂದ್ವಿ ಇವಾಗ.
ಹೌದು
ಆದರೆ ಕಾಮಿಡಿ ಏನಂದ್ರೆ ಯರಗಟ್ಟಿಯಿಂದ ಯರಗಟ್ಟಿಗೆ ಬಂದಿದ್ದೀವಿ ನೋಡು.
ಹೌದು.
ಅಲ್ಲ, ನನ್ಗೇನು ಕನ್ಫ್ಯೂಷನ್ ಅಂದ್ರೆ ಎಲ್ಲನ ಸುತ್ಕೊಂಡು ಅಲ್ಲೇ ಬಂದ್ಬಿಟ್ವಾ ಅಂತ.
ಇಲ್ಲ ಇಲ್ಲ ಇಲ್ಲ, ಬೇರೆ ಜಿಲ್ಲೆ, ಇದು ಬೇರೆ ಜಿಲ್ಲೆ.
ಇದು ಬೇರೆ ಯರಗಟ್ಟಿ ಅಲ್ವಾ? That is Bagalkote.
ಅದು ಬಾಗಲಕೋಟೆ ಡಿಸ್ಟ್ರಿಕ್ಟ್, ಇದು Belagavi district.
Okay, Belagavi we are here. Road ಮಾತ್ರ ಈ ಕಡೆ ಭಾಳ ಚಲೋ ಐತೆ ನೋಡ್ರಿ. ಇಲ್ಲಿ ನೋಡು ಗುರು, ಲಂಗೂರ್ಸ್ ಎಲ್ಲ ಎಷ್ಟೆಷ್ಟು ದೊಡ್ಡದಾಗಿದೆ. ಅಯ್ಯೋ ಏನು ಗುರು ಆ ಸೈಜು! ಹೂ, ಇದ್ಯಾವುದು ಚಿಕ್ಕ ಮರಿನೇ ಇಷ್ಟು ದೊಡ್ಡದಾಗಿದೆ. ಫಸ್ಟ್ ಟೈಮ್ ಗುರು ನಾನು ಆ ಸೈಜಲ್ಲಿ ನೋಡ್ತಾ ಇರೋದು ಲಂಗೂರು, ನಾಟಿ ಲಂಗೂರು. ಸಾಕಾದ ಸೈಜಲ್ಲಿ ಇತ್ತಪ್ಪ ಸ್ವಾಮಿ. ಬೆಳಗಾವಿ 43 ಕಿಲೋಮೀಟರ್ಗಳು ಬೆಳಗಾವಿ. ಈಗ ನಿಪ್ಪಾಣಿಗೆ ಹೋಗ್ಬೇಕಾ ನಾವು, ಅಥವಾ ಬೆಳಗಾವಿಯಿಂದ ನಿಪ್ಪಾಣಿಗೆ ಹೋಗ್ಬೇಕಾ? ಯಾರನ್ನಾದ್ರು ಕೇಳಿ ತಿಳ್ಕೊಬೇಕು. ಫುಲ್ ಮೋಡ ಇದೆ ಇಲ್ಲಿ ನೋಡಿ, ಇಲ್ಲಿ ಫುಲ್ಲು ಸನಿ ಇದೆ, ಆ ಕಡೆ ಕಪ್ಪಗಿದೆ, ಎದುರುಗಡೆ ಯಾವುದಕ್ಕೂ ರೈನ್.
ಪಕ್ಕ ಮಳೆ ಆ ಕಡೆ ಪಕ್ಕ ಬೀಳುತ್ತೆ.
ಹಾಂ ಅಲ್ವಾ, ಹಾಕೊಂಬಿಡೋಣ ಎಲ್ಲ.
ಹೆವಿ ಮೋಡ ಇದೆ ಬ್ರೋ, ಹಾಕೊಂಡಿದ್ದೀರಲ್ಲ
ಇನ್ನು ಇದು ಜಾಕೆಟು ಇದು ಬಿಚ್ಚಾಕ್ಬಿಟ್ಟು ಇದು ನೆಂದೋಗ್ಬಿಡುತ್ತೆ.
ಇರ್ಲಿ ಬಿಟ್ರಿ. ಇದು ರೈನ್ ಕೋಟೆ ತಾನೆ?
ಕೋಟೆ ವಾಟರ್ ಪ್ರೂಫೇ,
ಏನ್ ಬಾಯ್?
ಆದರೂ ಹಾಕೋಬಿಡ್ತೀನಿ ಯಾವುದಕ್ಕೂ. ಯಾಕೆ ಬೆಂಗಳೂರು ಬಾಂಬೆ ಹೈವೇಲಿ ಇದ್ದೀವಿ. ಇಲ್ಲಿ ಬರ್ತಿದ್ದಂಗೆ ಆಲ್ರೆಡಿ ಸ್ಟಾರ್ಟು ಮಳೆ. ಇವಾಗ ಆ್ಯಕ್ಚುಲ್ ಮಾನ್ಸೂನ್ ಫೀಲ್ ಬರ್ತಾ ಇದೆ ಸ್ಲೋ ಆಗಿ. ಓ ಜೋರಾಯ್ತು ಜೋರಾಯ್ತು ನೋಡಿ, ಕಾಣಿಸ್ತಾ ಇದೆಯಾ ಅಲ್ಲಿಂದ ಮಳೆ ಲಿಟ್ರಲಿ ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಆಯಿತು ಗುರು. ನೋಡಿ ಇಲ್ಲಿಂದ ಫುಲ್ ಮಳೆ. ವೆದರ್ ನೋಡಿ ಫುಲ್ ಡ್ರಾಸ್ಟಿಕ್ ಚೇಂಜ್. ಅಲ್ಲಿ ಫುಲ್ ಬಿಸಿಲು, ಇಲ್ಲಿ ಸ್ಟಾರ್ಟ್ ಆಯಿತು. ಈಗ ಸ್ಟಾರ್ಟು ಬಾರ್ಡ್ರ್ ನೋಡಿ ಸ್ಟಾರ್ಟ್ ಆಯಿತು. ಹಿಂದಿ ಹೋಗಿ ಊಟ ಮಾಡಿಕೊಂಡು ಹೊರಡೋಣ. ಇವಾಗ ಮಾನ್ಸೂನ್ ಫೀಲು ಅಬ್ಬಾ ಫೈನಲಿ. ಇದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಿದ್ದು. ಮಹಾರಾಷ್ಟ್ರ ಎಂಟ್ರಿ ಆಗಿದ ತಕ್ಷಣ ಮಳೆಯೋ ಮಳೆ. ಈ ಊರ ಹೆಸರು ಏನು ಗೊತ್ತಾ? ಹೆಬ್ಬಾಳು. ಎಲ್ಲ ಊರನ್ನು ನೋಡ್ಬಿಟ್ರಿ, ಬೆಂಗಳೂರಲ್ಲಿರೋ ಅರ್ಧ ಊರು ಇಲ್ಲೇ ಇದೆ. ಹೆಬ್ಬಾಳ್ ನೋಡಿದ್ರಿ, ಹೊಸಕೋಟೆ, ಆಮೇಲೆ ಇನ್ನೊಂದು ಯಾವುದೋ ಇತ್ತಲ್ಲ ಹೊಸೂರು, ಅಂಬೋಲಿ. ಇಲ್ಲ ಇದು ಮಹಾರಾಷ್ಟ್ರ ಅಂಬೋಲಿ. ಅಂಬೋಲಿ ಅಂತ ಬೆಳಗಾವಿಲೂ ಒಂದು ಅಂಬೋಲಿ ಇದೆ. ವಾವ್, ಇಲ್ಲಿ ನೋಡಿ ಇವು ಏನು ಸಖತ್ತಾಗಿದೆ.
ಹಿಂಗಿರ್ಬೇಕು ವೆದರು, ಸಿಕ್ಕಾಪಟ್ಟೆ ಮಳೆನೂ ಇರಬಾರ್ದು, ನಿಧಾನಕ್ಕೆ ಬರ್ತಾ ಇರ್ಬೇಕು ಮಳೆ, ಫುಲ್ ಗ್ರೀನಾಗಿರ್ಬೇಕು ಆ ಕಡೆ ಈ ಕಡೆ, ತಣ್ಣಗೆ ನೆಮ್ಮದಿಯಾಗಿ ಹೋಗ್ತಾ ಇರ್ಬೇಕು ಗಾಡೀಲಿ. ಇದಲ್ವಾ ಗುರು ಸುಖ. ಮಾತ್ರ ಸಖತ್ತಾಗಿ ಓಡಿಸ್ತವ್ರೆ ಜನ ಇಲ್ಲಿ, ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಆರಾಮಾಗಿ. ಲೆಫ್ಟ್ ಹೋಗ್ಬೇಕಾ ರಪ್ ಅಂತ ಹೇಳಿ, ರೈಟ್ ಹೋಗ್ಬೇಕಾ ರಪ್ ಅಂತ ಹೇಳಿ. Sir Amboli Ghat, Amboli Ghat ಸ್ಟ್ರೈಟಾ? Okay sir, thank you. Wow, buses ನೋಡಿ ಏನು ಸಖತ್ತಾಗಿದೆ, ಬ್ಯೂಟಿಫುಲ್ ಬಸ್. ಓಹೋ, ಹೋಗೋಣ ಆ ಕಡೆ. ಹೊಸ ಕಾರು. ಆ್ಯಕ್ಚುಲಿ ರಿವರ್ಸ್ ವಾಟರ್ಫಾಲು ಇದೆ the way, but ಕಾರಣಾಂತರಗಳಿಂದ ಅಲ್ಲಿ ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀವಿ. ವೇಣು ಬೇರೆ ಯಾಕೋ ಮೂಡ್ ಆಫಲ್ಲಿ ಇದ್ದಾನೆ. ಅಣ್ಣನ ಲೈಫಲ್ಲಿ 96 ಉಲ್ಟಾ ಆಗ್ಬಿಟ್ಟಿದೆ. ರೋಡಿಂಗ್ ಮಾಡ್ತಾವನೆ ಬಸ್ಸಲ್ಲಿ, ಆಫ್ ರೋಡಿಂಗ್ ಮಾಡ್ತಾವನೆ ಶಿಷ್ಯ. ಎಕ್ಸ್ಟ್ರೀಮು ಡ್ರೈವರ್ಸ್ ಎಲ್ಲ ಇಲ್ಲಿ ವಾಡಿ ವಾಡಿ ವಾಡಿ, ಹಳ್ಳಿಗಳನ್ನ ಮೋಸ್ಟ್ಲಿ ವಾಡಿ ಅಂತಾರ, ಜಾದೆ ವಾಡಿ, ಏನೇನೋ ವಾಡಿ. ಇವಾಗ ಸಾವಂತವಾಡಿ ಹತ್ರ ಹೋಗ್ಬೇಕು ನಾವು. ಅಲ್ಲಿ ಅಂಬೋಲಿ ಫಾಲ್ಸ್ ಆದಮೇಲೆ ಬರೋದು ಅಂದ್ಕೊತೀನಿ ಸಾವಂತವಾಡಿ. ಇದು ನೋಡಿ ಕೋರತ್ವಾಡಿ, ಕೋರತ್ವಾಡಿ. ರೋಡ್ಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ ರೂರಲಲ್ಲಿ, ಇಲ್ಲೆಲ್ಲ ನೀಟಾಗಿದೆ ಊರುಗಳು ನೋಡಿ. ಇಲ್ಲಿ ಮಳೆ ಇರಲಿಲ್ಲ, ಅಲ್ಲಿ ನೋಡಿ ಅಲ್ಲಿ ಫುಲ್ ಡಾರ್ಕ್ ಆಗಿದೆ. ಮೋಸ್ಟ್ಲಿ ಅದೇ ಅನ್ಸುತ್ತೆ ಘಾಟು. ಒಳ್ಳೆ ಮಳೆ ಇದೆ ಆ ಕಡೆ. ಆಹಾ, ಗ್ಲೌಸ್ ಗಿವ್ಸ್ ಎಲ್ಲ ಬಿಚ್ಚಾಕ್ಬಿಟ್ಟಿದೀವಿ, ಆರಾಮಾಗಿದೆ ಹಿಂಗೆ ಓಡ್ಸೋಕ್ಕೆ. ಹಿಂಸೆ ಆಗ್ಬಿಟ್ಟಿದೆ ಬಟ್ಟೆ ಎಲ್ಲ ಹಾಕೊಂಡ ಬಿಸಿಲಲ್ಲಿ 2 ದಿವಸದಿಂದ ಸುತ್ತಿ. ಗ್ಲೌಸು ಜಾಕೆಟ್ ಎಲ್ಲ ನೋಡಿದ್ರೆ ಭಯನೇ ಆಗುತ್ತೆ.
ಅಂಬೋಲಿ ವಾಟರ್ಫಾಲ್ ಎಲ್ಲಿ, ಕಹಾ ಹೇ, ಸೀದೆ ಜಾನೆ ಕಾ 15 ಕಿಲೋಮೀಟರ್ ಜಾನೆ ಕಾ ಅಂದರು. ಸೊ ಹೋಗ್ತಾ ಇದ್ದೀವಿ. ಅಂಕಲ್ नीचे आहा, वो जो बड़ा वाला इधर है ना, वो तो बंद हो गया है ना जैसा भी।
वो ऊपर से पानी गिरता है तो सामने बरोबर दिखेगा। बड़ा वाला इधर, हाँ। वो बंद हो गया।
हाँ ठीक है सर, इधर देख के आता हूँ।
हाँ, ये घाट का देखो आप।
ठीक है ಬಾವೇನು. 3 ಪಾಯಿಂಟ್ ಇದೆಯಂತೆ, 2 ಬಂದಾಗ ಹೋಗಿದೆಯಂತೆ, ಇನ್ನೊಂದು ನೋಡ್ಕೊಂಬರೋಣ. ಈ ಕಡೆ ಎಲ್ಲ ಅಂತವ್ರೆ, ರೋಡ್ ಸೈಡಲ್ಲೇ ಇದೆಯಂತೆ, ಅದಕ್ಕೆ ಸುಮ್ಮನೆ ಹೋಗಿ ಬರೋಣ.